ತಿಳುವಲ್ಲವ್ರ ಅದಾರ.
ಹೌದ.
ಇಂಡಿ ತಾಲೂಕಪ್ಪ ಅಂತಂದ್ರ ಹಾಲು ಮತಾನಂತದ ಅರ್ಕೊಂಡು ಕುಡ್ದವ್ರ ಅದಾರ.
ಅದಾರ.
ಶಿವಸ್ಥಾನ ಈ ನಾವು ನಾಮಸ್ಮರಣೆ ಮಾಡವೆಲ್ಲ ನಮ್ಮ ಇಂಡಿ ತಾಲೂಕಿನಾಗೆ ಹುಟ್ಟ್ಯಾವ ತವಾಗಿನ ಹಿಡ್ಕೊಂಡು
ಹೌದು, ಹಿಂಗ ಹಿರಿಯರು ಹೇಳ್ಕೊತ ಬಂದಾರ.
ಬಂದಾರ.
ಹೌದು.
ಯಾರು ಜೌರ ಹನುಮಂತ ಗೌಡ್ರು,
ಹಾ, ಜವ್ರ ಗೌಡ್ರು ಮತ್ತ ಮೇಲಾಗಿ
ಹೈನಾಳ ಚಂದ್ರಮುತ್ಯರು ಹಾಡಾಕರ ಆಗಿನ ಕಾಲ್ನಾಗ ದೇವ್ರಿಗೆ ಕಟ್ಟುದು ಕಂಠಮಾಲಿ
ಏರುದು ಇಳಿದು ಮಾಡ್ತಿತ್ತ.
ಅಂತ ಸಿದ್ರೆಲ್ಲ ಆಗಿ ಹೋಗ್ಯಾರ ಶಿವಸ್ಥಾನ ಒಳಗ.
ಅಳಗಿನವ್ರ ಹಾಡಾಗ ದೇವ್ರು ಹೇಳ್ತೀವತ್ತ, ಈಗ ನೀವು ಹಾಡಾಕತ್ತೀರಲ್ಲವ, ನಿಮಗ್ ಏನ್ ಹೇಳ್ತಾವು?
ನಮ್ ಗೋರ್ಯಾಳ್ದನ್ ದೇವ.
ಹೌದು, ದೆವ್ವ ಹೇಳುದಿಲ್ಲ ನಿಮಗ.
ಅದಕ್ಕ ಹೆಣ್ಮಕ್ಳಿಗೆ ಕೂಡ್ದಂತ ತಾಯಿ ತಂದಿಗೆ
ಹೌದು. ಹೌದ್ರಿ. ಹೆಂಗ್ ಕುಡಿಯೋದೇವ ನಿಮ್ ಹೆಣ್ಮಕ್ಳ ಕಂಪನಿ, ಮಣ್ಣು ತಿನ್ನೋ ಕಂಪನಿ.
ಏಯ್ ಮಣ್ಣು ತಿನ್ನೋರ ಸಾಮಾನ್ಯ ಮಾತಾಡ್ಬೇಡ, ಆ ವಿಷಯ ಮುಂದಿನ ಸಂಧಿಗೆ ಮಾತಾಡ್ತೀನಿ.
ಓ ಅಲ್ ಇಲ್ರಿ ಯಾಕೋರ ಹಂಗ ಯಾಕತ್ತೆ ಗೊತ್ತನ್ರಿ?
ಯಾಕೋ
ನಮಗ್ ಮಣ್ಣು ತಿಂದೆ ಹಡ್ದಾರ್ರಿ ಅವ್ರು. ಅಲ್ಲ, ನಮ್ ಕಲರ್ ನೋಡ್ರಿ ಗೊತ್ತಾಕದಿಲ್ರಿ.
ಹಿಂಗತ್ತೇನು?
ಹ್ಮ್.
ತಾಯಿ ಅನ್ನಂತಕಿ ಒಂದು ಬಂಗಾರ ಇದ್ದಂಗ.
ಹೊಚ್ಚದ್ರಿ ನೀವು, ಇಲ್ಲೇ ಬಂದು ತಪ್ಪಿದ್ರಿ ನೋಡ್ರಿ ನೀವು.
ಯಾಕೋ
ಶಾನೆ ಶಾನೆ ಅನ್ನೋ ನೀವು ಶಾಗೆ ಪಡೋಳು ಯಾಕವ್ರಿ ಇವ್ರು ಭಯ ಅವ್ರ. ಈಗ ಡೊಳ್ಳಿನ ಹಾಡ್ಕಿ ಮಾಡ್ಲಾಕತ್ತಿ ಏಸು ದಿನ ಆತ್ರಿ?
ನಾ 30 ವರ್ಷ ಆಯ್ತು ಹಾಡ್ಲತ್ತೀಗ, ಯಾಕಾಗ್ಯದ?
ಹಿಂಗೆ ಹಾಡ್ಲಾಕತ್ತೀರಿಲ್ಲ?
ಹಾ,
ಡೊಳ್ಳಿನ ಹಾಡ್ಕಿ ಹಾಡ್ಲಾಕತ್ 30 ವರ್ಷ ಐತಿ ಹಾಡ್ಲಾಕತ್ತೀರಿ ಕರೆ ಭಯ ಅವ್ರ, ನಿಮ್ಮ ತಲಿ ಸುಟ್ಟಿಲ್ರಿ ಇನ್ನ.
ಯಾಕೋ
ಯಾಕೆ ಸುಟ್ಟಿಲ್ಲ? ಏನ್ ಹೇಳಕತ್ತೀರಿ ಇಂಥ ಸಬ್ದಾಗ?
ತಾಯಿ ಅನ್ನಂತಕಿ ಬಂಗಾರ ಇದ್ದಂಗ.
ಭಯ ಅವ್ರ ಬಾಳ ಹುಚ್ಚದ್ರಿ. ತಾಯಿ ಬಂಗಾರ ಅಲ್ಲ, ತಾಯಿ ಹೆಚ್ಚಿಗಲ್ಲ ಬೈ. ನಮ್ ಡೊಳ್ಳು ಬಡಿಯವನಿಗೆ ಆಯ್ತು, ಡಗ್ಗ ಬಡಿಯವನಿಗೆ ಆಯ್ತು, ತಾಳ ಬಡಿಯವನಿಗೆ ಆಯ್ತು, ನಮ್ ಮಾಡ್ಕೊಂಡಿರ್ತಕ್ಕಂತ ಹೆಂಡ್ರಿ ಹೆಚ್ಚಿಗೆ.
ಅದೆಂತದು ಹೆಂಡ್ರಂಗ ಹೆಚ್ಚಿಗ ನಿನಗ?
ನೋಡ್ರಿ, ದಿನ ಒಂದ್ ಊರಿಗೆ ಹಾಡ್ಲಾಕ್ ಹೋಗ್ಯಾರ ಹಿರಿಯರ ಕೇಳ್ರಿ ಕಡಿ ಹಾಡ್ಲಾಕ್ ಹೋಗ್ಯಾವ, ಮೈ ತುಂಬಾ ಒಬ್ಬೊಬ್ರು ಖುಷಿ ಹೆಚ್ಚಾಗಿ ಗುಲಾಲ್ ಹಚ್ತಾರ, ಒಬ್ಬೊಬ್ರು ಭಂಡಾರ ಹಚ್ತಾರ. ಮನಿಗೆ ಹೋಗೋಣ ಅರ್ಬಿ ಹೋಗಿ ಕೇಂತಿ, ಉಳ್ಳು ಕೂಡ ಕೇಂತಿ, ಡುಬ್ಬದ ಕೈ ಹೋಗಲ್ಲ, ಗಸ ಗಸ ಡುಬ್ಬ ತಿಕ್ಕಿ ಹೆಣ್ತಿ ಇಟ್ಟೆಲ್ಲ ಮಾಡ್ತಾಳ ಬೈ. ಮತ್ತ ನಮಗ ಹೆಂಡ್ರಿ ಹೆಚ್ಚಿಗಲ್ಲ ಬೈ.
ಬೀರು
ಮತ್ತ ಹಾಡ್ಕಿ ಹೋಗೋ ಮುಂದೆ ಟಾಟಾ ಮಾಮ ಮಾಡ್ತಾಳ, ಟಾಟಾ ಮಾಮ ಮಾಡ್ತಾಳ.
ಹೆಂಗ್ ಮಾಡ್ತಾಳ? ಹೆಂಗ್ ಮಾಡ್ತಾಳ?
ಹಾ.
ಇವತ್ತಿ ಊರಿಗೆ ಹಡ್ಕಿಗೆ ಬಂದಿದಿ, ಸಂಜಿಕ ಮತ್ತ ಎಂಕಂಚಿಗೆ ಹಾಡ್ಲಕ್ ಹೋಗವ ಇದ್ದಿ.
ಏ ಇಲ್ಲ, ನಾಳೆಗೆ ಹಗಲ ಹೋಗೋದಾದ್ರಿ ಸಂಜೆ ಮನಿಗೆ ಹೋಗವಂದಿನಿ.
ಮನಿಗ್ ಹೋತೇನು?
ಹೌದು
ನಾಳೆಗ್ ಹಗಲತ್ ಎಂಕಂಚಿ ಕಾರ್ಯಕ್ರಮಕ್ಕೆ ಹೋಗೋದದ.
ಹೌದು
ಇವತ್ತು ಇಲ್ಲಿ ಹಾಡ್ಲಕ್ಕ ಬಂದಿದ್ದೆವು, ಗುಲಾಲ ಹಚ್ಚತಾರ, ನೀ ಮನಿಗ್ ಹೋಗಿ ಜಳಕ ಮಾಡಾಕಾರ, ನೀರ್ ಕಾಸಕ್ ಹೆಣ್ತಿ, ರೊಟ್ಟಿ ಮಾಡಿ ಕುಡಕ್ ಹೆಣ್ತಿ.
ಹೌದು. ಡುಬ್ಬದ ಕೈ ಹೋಗಲ್ಲ, ಗಸ ಗಸ ಡುಬ್ಬ ತಿಕ್ಕ ಕ್ಯಾಡ್ತಿ.
ಅವನಿಗೆ ಇಲ್ಲಿ ಇಂತಲ್ಲಿ ಮಂದ್ಯಾಗ ಆ ಕಡೆ ಹೊಂಟನವ ಸತ್ಯಪ್ಪಣ್ಣನ ಕಡೆ.
ಇಲ್ರಿ
ನಿನ್ ಹೆಣ್ತೇನ ಬಚ್ಚಲಾಗ ಮೂರ್ಯಾಗ ಹೋಗಂಗ್ ತಿಕ್ತಾಳೇನು?
ನಮಗ ಹಂಗ ತಿಕ್ಕೋದಿಲ್ಲ, ಅಗದಿ ಸ್ಮೂತ್ ತಿಕ್ತಾಳ ಯಾಕ್ರಿ?
ಹಿಂಗ್ ತಿಕ್ಕಾಕಿ ಅಟ್ಟೆಲ್ಲ ಮಾಡ್ತಾಳ.
ಹೌದು
ನಿನಗ್ ಹೆಣ್ತೇನ ಅಂತಕಿ ದೊಡ್ಡಕ್ಕಿ.
ಹೌದು.
ಬೀರು, ನಿನಗೊಂದು ಮಾತು ಹೇಳ್ತೀನಿ, ಟೈಮ್ ತುಸುವದ, ಮಾತಾಡ್ಲಕ್ಕ ಬಹಳ ಅವಕಾಶ ಇಲ್ಲ, ತುಸ್ ತುಸು ಮಾತಾಡ್ತೀನಿ.
ಏನ್ ಹೇಳಾರದ್ರಿ? ಅಗದಿ ಚುಟ್ಕ್ಯಾಗ ಮಾತಾಡ್ರಿ. ಹೌದು.
ಸಭಾ ಕೂಡ್ಯದ ಹಾಲಿನಂತದು.
ಏ ಕುಡಿಯೋದಲ್ಲ.
ನೀ 9 ತಿಂಗಳ ತನ ಹೊಟ್ಟಿ ಒಳಗಿಟ್ಕೊಂಡು 9 ದಿವ್ಸ ಕಳೆದು 9 ನಿಮಿಷ ಕಳ್ಯಾತ ಈ ಧರಣಿಗೆ ಬರಾಕಾರ ತಾಯಿಗೆ 1000 ಚೋಳ ಕಡ್ದಟ್ಟ ತ್ರಾಸಾಗ್ಯದ.
ಹಾ ರೀ. ಹೌದು. ಬಯವ್ರ ಅಟ್ಟೇನ್ ತ್ರಾಸ್ ತೊಗೊಂಡ್ ಹಡಿತೇಳ, ನಾವೇನ್ ಫೋನ್ ಹಚ್ಚಿಲ್ಲ.
ಯಾಕೋ?